Audio Jungle.
Motor ಏನಿದೆ ನನಗೆ ರೈಟಿಂಗ್.
ಎಚ್ಎನ್ ವ್ಯಾಲಿ ನೀರು ಕದ್ದ ಆರೋಪ, ಅಕ್ರಮವಾಗಿ ಪಂಪ್ ಸೆಟ್ ಬಳಸಿಕೊಂಡಿರುವ ಘಟನೆ. ಕೆರೆಯ ನೀರನ್ನ ಅನುಮತಿ ಇಲ್ಲದೆ ಬಳಸುತ್ತಿರುವ ಘಟನೆ, ಕಳ್ಳ ವಿದ್ಯುತ್ ಬಳಕೆಯಲ್ಲಿ ತಪ್ಪಿತಸ್ಥರ ಶಿಕ್ಷೆ. ಎಚ್ಎನ್ ವ್ಯಾಲಿ ನೀರು ಕಳ್ಳತನವಾಗಿರುವ ಘಟನೆ ಬಗ್ಗೆ ಪೊಲೀಸ್ ಇಲಾಖೆ ಹಾಗೂ ಬೆಸ್ಕಾಂ ಅಧಿಕಾರಿಗಳು ಸೇರಿ ಸ್ಥಳ ಪರಿಶೀಲನೆ ನಡೆಸಿದಾಗ ಕಳ್ಳ ವಿದ್ಯುತ್ ಬಳಸಿ ರಾತ್ರಿ ವೇಳೆ ಕೆರೆಯ ನೀರನ್ನ ಪಂಪ್ ಮಾಡಲಾಗುತ್ತಿದೆ ಎಂಬುದು ತಿಳಿದು ಬಂದಿದ್ದು, ತಹಸೀಲ್ದಾರ್ ಬಿಎನ್ ಸ್ವಾಮಿ ಆ ಅಕ್ರಮವನ್ನ ಖಚಿತಪಡಿಸಿದ್ದಾರೆ. ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ದು, ಕಳ್ಳ ನೀರು ಬಳಸಿದ ರೈತರ ವಿರುದ್ಧ ಹೆಚ್ಚಿನ ತನಿಖೆ ಕೈಗೊಳ್ಳಲಾಗುವುದು. ಇರಿಗೇಷನ್ ಇಲಾಖೆ ಹಾಗೂ ಅಧಿಕಾರಿಗಳ ತಂಡ ಸ್ಥಳದಲ್ಲಿ ಪಂಪ್, ಮೋಟಾರ್, ಕೇಬಲ್ ವೈರ್ಗಳನ್ನು ಜಪ್ತಿ ಮಾಡಿ ಸೀಸ್ ಮಾಡಿದ್ದಾರೆ. ಸಾರ್ವಜನಿಕರು ಸರ್ಕಾರದ ನೀರು ಅಥವಾ ವಿದ್ಯುತ್ ಅನ್ನ ಅನಾಧಿಕೃತವಾಗಿ ಬಳಸಿದರೆ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಎಂಬುದರ ಬಗ್ಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಇಂದು ಬೆಳಗ್ಗೆ ಗುಡಳ್ಳಿ ಮತ್ತು ಅಬ್ಲೂಡು ಗ್ರಾಮಕ್ಕೆ ಹೊಂದಿಕೊಂಡಿರುವಂತಹ ಕೆರೆಯ ನೀರನ್ನು ಅಕ್ರಮವಾಗಿ ಹಲವಾರು ದಿನಗಳಿಂದ ಹೊಡಿತಿರೋದು ನಮಗೆ ಕಂಪ್ಲೇಂಟ್ ಇತ್ತು. ಹಾಗಾಗಿ ಇವತ್ತು ನಾವು ಬೆಳಗ್ಗೆ ಒಂದು ಸುಮಾರು ಒಂಬತ್ತುವರೆಗೆ ಭೇಟಿ ಮಾಡಿದಲ್ಲಿ ಅದು ಸಂಜೆ ಟೈಮು ಕತ್ಲಾದ ಮೇಲೆ ನೀರು ಹೊಡಿತಾರೆ ಅನ್ನೋದು ಮಾಹಿತಿ ಇತ್ತು. ಹಾಗಾಗಿ ನಾವು ಅಲ್ಲೆಲ್ಲ ಓಡಾಡಿದಾಗ ಸೊ ನಾವು ಮತ್ತು ಪೊಲೀಸ್ ಅಧಿಕಾರಿಗಳು ಹಾಗೆ ಬೆಸ್ಕಾಂ ಅವರು ಕೂಡ ಬಂದಿದ್ದರು. ಸೊ ಅಲ್ಲಿ ತೋಟದಲ್ಲಿ ಅಕ್ರಮವಾಗಿ ಟ್ರಾನ್ಸ್ಫಾರಮ್ಗೆ ವೈರನ್ನ ಕರೆಂಟನ್ನು ಕನೆಕ್ಷನ್ ತೊಗೊಂಡು ಮೋಟ್ರನ್ನ ಒಂದು ಕೆರೆ ಪಕ್ಕದಲ್ಲಿದ್ದಂಥ ಕಾಲುವೆಯಲ್ಲಿ ಔಸಿಟ್ಟಿದ್ರು. ಸೊ ಅದನ್ನೆಲ್ಲ ಕೂಡ ಸುಬರ್ದಿಗೆ ತೊಗೊಂಡು ಸೀಸ್ ಮಾಡಿದ್ದೀವಿ. ಅದನ್ನು ಶ್ರೀನಾಥ್ ಅಂತ ಒಬ್ಬ ಹುಡುಗ ಬಂದು ವಿಚಾರಣೆ ಮಾಡಿ, ಇಲ್ಲ ಸರ್ ಅದು ನಾವು ಬೇರೆ ಉದ್ದೇಶಕ್ಕೆ ಅಂತ ಹೇಳಿದಾಗ ಅವ್ರನ್ನೂ ಕೂಡ ನಾವು ವಿಚಾರಣೆಗೆ ಬರಲಿಕ್ಕೆ ಹೇಳಿದ್ದೀವಿ. ಆತನು ಬಂದಿದ್ದಾನೆ. ಸೊ ಈಗ ಅದನ್ನು ಸೀಸ್ ಮಾಡಿ ಸಂಬಂಧಪಟ್ಟ ಇಲಾಖೆಗಳು ಮೈನರ್ ಇರಿಗೇಷನ್ನು ಹಾಗೂ ಬೆಸ್ಕಾಮು, ಕರೆಂಟನ್ನು ಕದ್ದಿರೋದಕ್ಕೆ ಬೆಸ್ಕಾಮು ಮತ್ತು ನೀರನ್ನು ಕದ್ದಿರೋದಕ್ಕೆ ಮೈನರ್ ಇರಿಗೇಷನ್ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ. ಸೊ ಈಗ ಬೆಸ್ಕಾಮ್ ಅವರು ಈ ಎಲ್ಲ ವೈರನ್ನ ಕನೆಕ್ಷನ್ ಕರೆಂಟ್ ಕನೆಕ್ಷನ್ನ ಅಕ್ರಮವಾಗಿ ತೊಗೊಂಡಿರೋದ್ರಿಂದ ಅದನ್ನು ಸುಬರ್ದಿಗೆ ತೊಗೊತಾ ಇದ್ದಾರೆ. ಅವರು ಕೂಡ ನಿಯಮಾನುಸಾರ ಅವ್ರಿಗೆ ಏನು ದಂಡ ಆಗಬೇಕು, ಶಿಕ್ಷೆ ಆಗಬೇಕು ಅದನ್ನು ಕ್ರಮ ವಹಿಸ್ತಾರೆ. ಮೈನರ್ ಇರಿಗೇಷನ್ ಅವರು ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ತಾರೆ. ಸೊ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ಗ್ರಾಮಗಳಲ್ಲಿ ಕೆರೆ ನೀರನ್ನ ದಯಮಾಡಿ ರೈತರು ದ ನೀವು ಅಕ್ರಮವಾಗಿ ಸಾಗಣೆ ಸಾಗಾಣಿಕೆ ಮಾಡೋದು ಅಥವಾ ಮೋಟ್ರ್ ಇಟ್ಟು ನೀರು ನೋಡಿಯೋದು ಅವೆಲ್ಲ ಮಾಡಬಾರ್ದು. ಕಾರಣ ಏನಂದರೆ ನಾವು ನೀರನ್ನ ಕೆರೆಗೆ ತುಂಬಿಸ್ತಾ ಇರೋ ಉದ್ದೇಶ ನಮ್ಮ ಅಂತರ್ಜಲ ವೃದ್ಧಿ ಆಗಬೇಕು, ಕುಡಿಯೋ ನೀರಿನ ಸಮಸ್ಯೆ ನೀಗಿಸ್ಬೇಕು. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಕೃಷಿ ಉದ್ದೇಶಕ್ಕೆ ನೀವೇನೆಲ್ಲ ಬೋರ್ವೆಲ್ ಹಾಕ್ಕೊಂಡಿದ್ರೆ ಅದಕ್ಕೆ ರೀಫಿಲ್ ಆಗುತ್ತೆ. ಸೊ ದಯಮಾಡಿ ಯಾರು ಕೂಡ ಈ ರೀತಿ ಮಾಡದಲ್ಲಿ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಕೈಗೊಳ್ತೀವಿ. ಮತ್ತು ಸ್ಪಾಟಲ್ಲಿ ಯಾವುದು ಸೀಸ್ ಆಗುತ್ತೆ ಅದನ್ನು ನಾವು ಸರ್ಕಾರ ಸುಪರ್ದಿಗೆ ತಗೊತೀವಿ. ಸೊ ತಮ್ಮ ಮೂಲಕ ಎಲ್ಲ ನಾಗರಿಕರಿಗೆ ಇದೊಂದು ಮನವಿ ಮಾಡ್ತಾ ಇನ್ನು ಮುಂದೆ ಯಾರು ಈ ರೀತಿ ಮಾಡಬಾರ್ದು ಅಂತ ತಿಳಿಸ್ಲಿಕ್ಕೆ ಬಯಸ್ತೀನಿ.
ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ. ಅಧಿಕಾರಿಗಳಿಗೆ ರೈತರಿಂದ ಅಡ್ಡಿ, ಸರ್ವೆ ಕಾರ್ಯ ಮುಂದೂಡಿಕೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಸರ್ವೆ ಕಾರ್ಯದ ಬಂದೋಬಸ್ತ್ ಕಾರ್ಯಕ್ಕೆ ಬಂದಿದ್ದ ಕೆಂಚಾರ್ಲಹಳ್ಳಿ ಎಎಸ್ಐ ನರಸಿಂಹ ನೇತೃತ್ವದಲ್ಲಿ ಪೊಲೀಸರು ರೈತರ ಹಾಗೂ ಅಧಿಕಾರಿಗಳ ನಡುವೆ ಮನವೊಲಿಸಿ ಸರ್ವೆ ಕಾರ್ಯವನ್ನ ಮುಂದುವರೆಸಲಾಯಿತು. ಈ ವೇಳೆ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಮಾತನಾಡಿ, ಕಾಲುದಾರಿ ಗುರುತಿಸಿಕೊಡುವಂತೆ ಮಂಜುನಾಥ್ ಎಂಬುವವರು ತಹಸೀಲ್ದಾರ್ ಕಚೇರಿಗೆ ಮನವಿ ಮಾಡಿದ್ದು, ಅದರಂತೆ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಸರ್ವೆ ನಡೆಸುತ್ತಿದ್ದು, ಸ್ಥಳೀಯರು ಅಡ್ಡಿಪಡಿಸಿದ್ದು, ಮುಂದಿನ ದಿನಗಳಲ್ಲಿ ಸರ್ವೆ ಮಾಡಲಾಗುವುದು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಉಪ ತಹಸೀಲ್ದಾರ್ ಮೋಹನ್ ಕುಮಾರ್ ಹಾಗೂ ಗ್ರಾಮದ ಆಡಳಿತ ಅಧಿಕಾರಿ ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi TV.
ತಾಲೂಕು ಮುರುಗಮಳ್ಳ ಹೋಬಳಿ ಗಂಡಗಾಳ ಗ್ರಾಮಕ್ಕೆ ಇವತ್ತು ನಾವು ಬಂದಿದ್ದೀವಿ. ನಮ್ಮ ಜೊತೆ ಈಗ ಡಿ ಟಿ ಸಾಹೇಬ್ರ ಅಂತ ಮೋಹನ್ ಕುಮಾರ್ ಹಾಗೆ ಸಿಂಧು ವಿ ಎ ಎಲ್ಲ ಬಂದಿದ್ದಾರೆ. ನಮ್ಮ ಒಂದು ಈ ಹದ್ಬಸ್ತು ರಕ್ಷಣೆ ಮಾಡಬೇಕಂತ ಮ ಕಂಚಾಲಹಳ್ಳಿಯ ಆರಕ್ಷಕ ಠಾಣೆಗೆ ಸಿಬ್ಬಂದಿ ಕೂಡ ಇಲ್ಲಿ ಹಾಜರಾಗಿದ್ದಾರೆ. ಇಲ್ಲಿ ಬಂದಿರೋ ಉದ್ದೇಶ ಅಂತ ಹೇಳಿದ್ರೆ, ಸರ್ವೆ ನಂಬರ್ ಇಪ್ಪತ್ತೆಂಟು, ಇಪ್ಪತ್ತೇಳು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡು, ಹದಿನಾರು, ಹದಿನಾಲ್ಕರಲ್ಲಿ ನಾವು ಕಾಲುದಾರಿಯನ್ನು ಗುರುತಿಸಿ ಕೊಡಿ ಅಂತ ಮರಿನಾಯಕನಹಳ್ಳಿಯ ಮಂಜುನಾಥ್ರವರು ಅರ್ಜಿಯನ್ನು ಸಲ್ಲಿಸುತ್ತಾರೆ. ಆ ಅರ್ಜಿಯನ್ನು ಸಲ್ಲಿಸಿದಾಗ ಮ ನಾವು ಮೊದಲು ಈ ಸ್ಥಳಕ್ಕೆ ಆಗಮಿಸಿ ಜಮೀನುಗಳೆಲ್ಲ ಕೂಲಂಕಷವಾಗಿ ಪರಿಶೀಲಿಸಿ ಈ ಸ್ಥಳ ಸ್ಥಳವನ್ನು ಗುರುತಿಸಿ ಹದ್ದುಬಸ್ತನ್ನು ಮಾಡಿ ಕಾಳುದಾರಿಯನ್ನು ಗುರುತಿಸಿರ್ತೀವಿ. ಈಗ ಕಾಳುದಾರಿ ಗುರುತಿಸಿರುವ ಜಾಗವನ್ನು ಈ ದಿನ ಮಾನ್ಯ ತಹಸೀಲ್ದಾರರ ಆದೇಶದಂತೆ ನಾವು ಒತ್ತುವರಿ ತೆರವುಗೊಳಿಸೋಕ್ಕೆ ಹಾಜರಾಗಿರ್ತೀವಿ. ಹಾಜರಾಗಿ ಸರ್ವೆ ನಂಬರ್ ಹದಿನಾಲ್ಕರವರೆಗೆ ಅಂದರೆ ಗಂಡಗಾಂಡಿ ಗ್ರಾಮದವರೆಗೂ ನಾವು ಒತ್ತುವರಿ ತೆರವುಗೊಳಿಸನ್ನು ಮುಗಿಸಿರ್ತೀವಿ. ಇನ್ನು ಮುಂದಿನ ಒಂದು ಮರಿನಾಯಕನ ಗ್ರಾಮದ್ದು ನಾಳೆ ಅದನ್ನು ಮುಗಿಸ್ಕೊಡ್ತೀವಿ.
ಶಿಡ್ಲಘಟ್ಟ ಸರ್ಕಾರಿ ಪ್ರೌಢಶಾಲೆಯಲ್ಲಿ ರಂಗೋತ್ಸವ ಕಾರ್ಯಕ್ರಮ. ಶಿಡ್ಲಘಟ್ಟ ನಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಯೋಜನಾ ಮಂಡಳಿ ರಂಗೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ದೇಶದ ವಿಭಿನ್ನ ಕಲೆ, ಸಂಸ್ಕೃತಿ, ವಿವಿಧ ಚಟುವಟಿಕೆಗಳ ಮೂಲಕ ಶಾಲಾ ಪರಿಸರವನ್ನು ರೋಮಾಂಚನ ಮತ್ತು ಸಂತೋಷದಾಯಕ ಕಲಿಕೆಯ ಸ್ಥಳವಾಗಿ ಪರಿವರ್ತಿಸಲಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಚಿತ್ರಕಲಾ ಶಿಕ್ಷಕರಾದಂತಹ ಸಿಎಲ್ ಸತೀಶ್, ಪ್ರಭಾರಿ ಮುಖ್ಯ ಶಿಕ್ಷಕಿಯಾದಂತಹ ಸೈತಾ ಇಷ್ಟೋತ್, ದೈಹಿಕ ಶಿಕ್ಷಕರಾದಂತಹ ಅನ್ನಪೂರ್ಣ ಹಿರೇಮಠ ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ ನಿತಿನ್ ಕುಮಾರ್, Nandi TV, ಶಿಡ್ಲಘಟ್ಟ.
ಮಕ್ಕಳ ಮುಂದ್ಗಡೆನೆ ತಾಯಿ ತಂದೆ ಮುಂದ್ಗಡೆ ಮಕ್ಕಳೇ ಕಣ್ಮರೆ ಆಗ್ತಾ ಇದ್ದಾರೆ.
ಭಾರತೀಯ ಕಿಸಾನ್ ಸಂಘದ ಸ್ಥಾಪನಾ ದಿನದ ಕಾರ್ಯಕ್ರಮ. ದಕ್ಷಿಣ ಪ್ರಾಂತ್ಯದ ಸದಸ್ಯರಾದ ರಾಮಾಂಜನಪ್ಪ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ದತ್ತೋಪ್ ತಾಂಗಡೆ ಭಾರತದ ದೇಶದಾದ್ಯಂತ ರೈತರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳು ಮತ್ತು ರೈತರಿಗೆ ಅನ್ಯಾಯವಾದಾಗ ಧ್ವನಿ ಎತ್ತುವಂತಹ ಅನೇಕ ಕಾರ್ಯಕ್ರಮಗಳನ್ನು ಕೈಗೊಂಡು ರೈತರಿಗೆ ದಾರಿದೀಪವಾಗಿದ್ದರು. ಹಾಗೆಯೇ ಇಡೀ ದೇಶದಾದ್ಯಂತ ಸಂಘಟನೆ ಕಟ್ಟುವುದು ಅವರ ಮುಖ್ಯ ಉದ್ದೇಶವಾಗಿತ್ತು. ಅವರ ಗುರಿ ಉದ್ದೇಶಗಳನ್ನು ಮೈಗೂಡಿಸಿಕೊಂಡು ಗ್ರಾಮದ ಮಟ್ಟದಲ್ಲಿ ಗ್ರಾಮ ಸಭೆಗಳನ್ನು ಮಾಡಲಾಗುವುದು ಎಂದು ಹೇಳಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷ ಪಿಎನ್ ಕೃಷ್ಣಪ್ಪ, ಎನ್ ವೆಂಕಟಾರೆಡ್ಡಿ, ಜಿಲ್ಲಾ ಕಾರ್ಯದರ್ಶಿ ಕೆಂಪದೇನಹಳ್ಳಿ ವಿ ನಾರಾಯಣಸ್ವಾಮಿ, ರೈತ ಮುಖಂಡ ಬಿಎಸ್ ಮಂಜುನಾಥ್, ವಕೀಲರು ಕೆಎಂ ಮುನಿಯಪ್ಪ, ನಿವೃತ್ತ ಶಿಕ್ಷಕರು ಸುಬ್ರಹ್ಮಣ್ಯ ರೆಡ್ಡಿ ಹೊಸಹಳ್ಳಿ, ಆರ್ಟಿ ಕೃಷ್ಣಪ್ಪ ಇದ್ದರು. ವರದಿ ಗಿರೀಶ್, Nandi TV, Chintamani.
Chintamani ಘಟಕಕ್ಕೆ ಬಂದು ದತ್ತೋಪಂತ ತಂಗಡೆಯವರ ಜಯಂತಿಯ ಅನು ಅನು ಸಂಸ್ಥಾಪಕರಾದ ದತ್ತೋಪಂತ ತಂಗಡೆಯವರ ಜಯಂತಿಯನ್ನು ಆಚರಣೆ ಮಾಡೋಕ್ಕೋಸ್ಕರ ಇಲ್ಲಿ ನಮ್ಮ ಐ ವಿನಲ್ಲಿ ಸೇರಿದ್ರಿ. ಅದರ ಪರವಾಗಿ ರೈತರಿಗೆ ಒದಗಿಸಬೇಕಾದಂಥ ಕಾರ್ಯಕ್ರಮಗಳಲ್ಲಿ ಅವರು ಮಾಡಿದಂಥ ಕೊಡುಗೆಗಳು, ಈಗ ಸಂಘ ಸಂಸ್ಥೆಗಳನ್ನು ಕಟ್ಟೋದು, ಅವ್ರಿಗೆ ರೈತರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡೋದು, ಸಂಘಟನೆಗಳಂತ ಕಟ್ಟೋಂಥ ಕಾರ್ಯಕ್ರಮಗಳು ಮಾಡೋದು, ರೈತರಿಗೆ ಆ ಸಮಸ್ಯೆಗಳು ಬಂದಾಗ ಎದುರಿಸುವಂಥ ಕಾರ್ಯಕ್ರಮಗಳು ಅವರು ರಾ ಪೂರ್ತಿ ಭಾರತದಾದ್ಯಂತ ಮಾಡ್ಕೊಂಡು ಬಂದಿದ್ದರು. ಅದೇ ರೀತಿಯಾಗಿ ನಮ್ಮಲ್ಲಿ ಕೂಡ ಅದನ್ನೇ ಅಳವಡಿಸ್ಕೊಂಡು ಹೋಗಬೇಕು, ಅಂಥವು ಗ್ರಾಮ ಗ್ರಾಮಗಳಲ್ಲಿ ಆಗಬೇಕು. ಗ್ರಾಮ ಸಮಿತಿಗಳನ್ನು ರಚನೆ ಮಾಡೋ ಕಡೆನೂ ಈ ಈ ದತ್ತೋಪಂತ ಸಂಗಡಿಯವರು ಜಯಂತಿ ಮಾಡಿ ಆ ರೈತರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡುವ ಪರವಾಗಿ.
ರಾಷ್ಟ್ರೀಯ ವಿಜ್ಞಾನ ಹಾಗೂ ಗಣಿತ ದಿನಾಚರಣೆ. ಕಸಬಾ ಹೋಬಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಂಡರೆಡ್ಡಿಪಲ್ಲಿ ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ರಾಷ್ಟ್ರೀಯ ಗಣಿತ ಹಾಗೂ ವಿಜ್ಞಾನ ದಿನಾಚರಣೆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಪೆನ್ನಲ್ಲಿ ಬರದ ಕಾಣಿಸದ ಹೆಸರನ್ನ ಲಿಕ್ವಿಡ್ ಸ್ಪ್ರೇ ಮಾಡುವ ತಿಳಿಯುವ ಮೂಲಕ ಕಾರ್ಯಕ್ರಮವನ್ನು ವೈಜ್ಞಾನಿಕವಾಗಿ ಉದ್ಘಾಟಿಸಿ ಮಾತನಾಡಿದ್ದಾರೆ. ಇದು ಪವಾಡವಲ್ಲ, ಇದರ ಹಿಂದೆ ಇರುವ ವೈಜ್ಞಾನಿಕ ಕಾರಣ ತಿಳಿಸಿದ್ದಾರೆ. ನಿತ್ಯ ಜೀವನದಲ್ಲಿ ವಿಜ್ಞಾನದ ಅವಶ್ಯಕತೆ ಕುರಿತು ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ತಿಳಿಸಿಕೊಟ್ಟಿದ್ದಾರೆ. ಶಾಲೆ ಮಕ್ಕಳು ತಮ್ಮ ಸುತ್ತಮುತ್ತಲಿನ ಹಾಗೂ ಸರಳವಾಗಿ ಕೈಗೆ ಸಿಗುವ ವಸ್ತುಗಳಾದ ಪೇಪರ್, ರಟ್ಟು, ಪ್ಲಾಸ್ಟಿಕ್ ಚೆಂಡುಗಳು, ಚಿಕ್ಕ ಕೊಳವೆ ನೀರು, ಲಾಳಿಕೆಗಳನ್ನ ಉಪಯೋಗಿಸಿ ಅದ್ಭುತವಾದ ಪ್ರಯೋಗಗಳನ್ನ ಮಾಡಿ ತೋರಿಸಿದ್ದಾರೆ. ಸಂಪನ್ಮೂಲ ಸಮನ್ವಯ ಅಧಿಕಾರಿಗಳಾದ ವೆಂಕಟರಾಮ್ ಮಾತನಾಡಿ, ಗಣಿತ ಕ್ಷೇತ್ರಕ್ಕೆ ಆರ್ಯಭಟ, ಬ್ರಹ್ಮಗುಪ್ತ, ವರಹಮೀರ, ಭಾಸ್ಕರ, ಶ್ರೀರಾಮಾನುಜನ್ ಸೇರಿದಂತೆ ಭಾರತೀಯ ಮಹನೀಯರ ಅನೇಕರು ನೀಡಿದ ಕೊಡುಗೆಗಳಿಂದ ಗಣಿತ ಕ್ಷೇತ್ರ ಶ್ರೀಮಂತಗೊಂಡಿದೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಕ್ಷೇತ್ರದ ಸಂಪನ್ಮೂಲ ಅಧಿಕಾರಿಗಳಾದ ಮೆಹಬೂಬ್, ಸಿಆರ್ಸಿಗಳಾದಂತಹ ಒಬೇದುಲ್ಲಾ, ಕುಶಾಲ್ ಕುಮಾರ್, ಗಂಟವಾರಪಲ್ಲಿ ಪ್ರೌಢಶಾಲಾ ಶಿಕ್ಷಕರಾದ ಎಲ್ ರವಿ, ಚಂದ್ರಶೇಖರ್, ಇಸಿಒ ನಾರಾಯಣಸ್ವಾಮಿ, ಪ್ರಭಾರಿ ಮುಖ್ಯ ಶಿಕ್ಷಕರಾದ ಶ್ರೀಮತಿ ವಿಜಯಲಕ್ಷ್ಮಿ, ಶಿಕ್ಷಕರಾದ ಶ್ರೀಮತಿ ಚೇತನಾ, ಶ್ರೀಮತಿ ನಂದಿನಿ G, Nandini A B, B A Vani ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.